ತೆಳುವಾಗಿ ಮೃದುವಾಗಿ ನೆಟ್ ರೀತಿ ಇರುವ ನೀರು ದೋಸೆ ಮತ್ತು ಅದರ ಜೊತೆ ಕಾಂಬಿನೇಷನ್ ಆಗಿ ನಾವು ಖಾರ ಖಾರವಾಗಿರುವಂಥ ಕೆಂಪು ಚಟ್ನಿ, ಇವೆರಡರ ಕಾಂಬಿನೇಷನ್ ಸೂಪರ್ ಆಗಿರ್ತೈತಿ ನೋಡ್ರಿ. ಬರ್ರಿ ಹೆಂಗೆ ಮಾಡೋದಂತ ನೋಡುಮಂತ್ರಿ. ಮೊದಲು ನಾನು ಇಲ್ಲಿ ಏನು ಮಾಡೀನಂದ್ರಿ, ಅಕ್ಕಿ ನೆನೆಯಾಕೆ ತೊಗೊಂಡೀನಿ ನೋಡ್ರಿ. ಒಂದು ಗ್ಲಾಸ್ ಅಷ್ಟು ಅಕ್ಕಿನ ನೆನೆಸಿಟ್ಟೀನಿ ರೀ. ಒಂದು 5ರಿಂದ 6 ಅವರ್ ನೆನೆಸ್ಬೇಕಾಗತ್ತೆ ನೋಡ್ರಿ. ನೀವು ಬೇಕಾದ್ರೆ ಯಾವ್ದು ಬೇಕಾದರೂ ರೈಸ್ ತೊಗೋಬೋದ್ರಿ, ಇಲ್ಲ ಬಾಸುಮತಿ ತೊಗೋಬೋದ್ರಿ, ಇಲ್ಲಾಂದ್ರೆ ರೇಷನ್ ಅಕ್ಕಿನೇ ತೊಗೋಬೋದು ನೋಡ್ರಿ. ಇದನ್ನ ಈಗ ಮಿಕ್ಸಿ ಜಾರಿಗೆ ಹಾಕೊಂಡೇನ್ರಿ. ಅದ್ರ ಜೊತೆಗೆ ಒಂದು ಕಪ್ ಆಗೋಷ್ಟು ತೆಂಗಿನ ತುರಿ ಹಾಕೊಂಡು ಇದನ್ನ ನೈಸಾಗಿ ರುಬ್ಕೋಬೇಕು ನೋಡ್ರಿ. ನೋಡ್ರಿ, ಈ ಥರ ಸಾಫ್ಟಾಗಿ ರುಬ್ಬಿಟ್ಕೋಬೇಕ್ರಿ ಇದನ್ನ. ಈಗ ಇದನ್ನ ಒಂದು ಬೌಲ್ದಾಗ ನಾ ತೆಗೆದಿಟ್ಕೋತೀನಿ ನೋಡ್ರಿ. ದೋಸೆ ಹಿಟ್ಟು ಹೆಂಗೆ ರುಬ್ಕೋತೇವಲ್ರಿ, ಅದೇ ರೀತಿನ ಇದನ್ನ ರುಬ್ಬಿ ಸೈಡಿಗೆ ಎತ್ತಿಟ್ಕೊಳ್ಳೋಮಂತ್ರಿ. ಇದು ಕಾಂಬಿನೇಷನ್ ಆಗಿ ನಾವು ಕೆಂಪು ಚಟ್ನಿ ಮಾಡ್ಕೊಳ್ಳೋಮಂತ್ರಿ. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿನ್ರಿ. ಕಡಾಯಿದಾಗ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡು, 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 1 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಂಡೀನಿ. ಇವು ಕೆಂಪಾಗುತ್ತನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೆಕ್ಸ್ಟ್ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಉಳ್ಳಾಗಡ್ಡೆ ಹಾಕ್ಕೊಂಡೇನ್ರಿ. ಉಳ್ಳಾಗಡ್ಡೆ ಜೊತೆಗೆ ಹಾಗೆ ಒಂದು ಕೆಂಪಾಗಿರುವಂಥ ಟಮಾಟಿ ಕೂಡ ಹಾಕೊಂಡೇನ್ರಿ ಕಟ್ ಮಾಡಿ. ಅದ್ರ ಜೊತೆಗೆ 4 ಕೆಂಪು ಮೆಣಸಿನ್ಕಾಯಿ ಹಾಕೊಂಡೇನ್ರಿ. ಒಂದು 4ರಿಂದ 10 ಬೆಳ್ಳುಳ್ಳಿ ಹೆಸರು ಹಾಕೊಂಡೇನ್ರಿ. ಇದನ್ನ ಒಂದೆರಡರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗೆ. ಇದು ಸ್ವಲ್ಪ ಸಾಫ್ಟ್ ಆಗನ ಒಂದು ಪ್ಲೇಟ್ದಾಗ ತೆಗೆದಿಟ್ಕೊಳ್ಳೋಮಂತ್ರಿ. ಈ ಚಟ್ನಿ ಬೇಡ ಅಂದ್ರೂ ನೀವು ಬೇಕಾದ್ರೆ ಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು ನೋಡ್ರಿ. ಇದು ಸ್ವಲ್ಪ ತಣ್ಣಗಾಗನ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನ ರುಬ್ಕೊಳ್ಳೋಮಂತ್ರಿ. ಸ್ವಲ್ಪ ನೀರು ಹಾಕೊಂಡು ರುಬ್ಕೋಬೇಕು ನೋಡ್ರಿ. ನೋಡ್ರಿ, ಕಲರ್ ಕೂಡ ಸೂಪರಾಗಿ ಬಂದೈತ್ರಿ. ಒಂದು ಬೌಲ್ದಾಗ ತೆಗೆದಿಟ್ಕೊಂಡಿನ್ರಿ. ನೆಕ್ಸ್ಟ್ ಈ ಕಡೆ ಹಿಟ್ಟು ಕೂಡ ಒಂದು 5 ನಿಮಿಷ ನೆಂದೈತ್ರಿ. ಇದನ್ನ ಒಂದ್ಸರ್ತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಮ್ಗೆ ಇಷ್ಟು ತಿಕ್ಕಿರಬಾರ್ದ್ರಿ ನೀರು ದೋಸೆ ಮಾಡಾಕ್ರಿ. ಇದನ್ನ ಇನ್ನೂ ತೆಳುವಾಗಿ ಮಾಡ್ಕೋಬೇಕು ನೋಡ್ರಿ. ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಂಡು ನಾವು ಹಾಲು ಹೆಂಗಿರ್ತೈತಲ್ರಿ, ಹಾಲಿನ ಥರ ತೆಳುವಾಗಿ ಇರ್ಬೇಕು ನೋಡ್ರಿ ಇದು. ನೋಡ್ರಿ, ಈಗ ರೆಡಿ ಆಗೈತ್ರಿ ಇದು. ಈಗ ನೆಕ್ಸ್ಟ್ ನಾವು ನೀರು ದೋಸೆ ಹಾಕೊಂಬಂತ್ರಿ. ಈ ಕಡೆ ನೋಡ್ರಿ, ತವಾ ಕೂಡ ಬಿಸಿ ಆಗೈತ್ರಿ. ಸ್ವಲ್ಪ ತವಾಕ್ಕೆ ಎಣ್ಣೆ ಹಚ್ಕೊಂಡು ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಿಸಿ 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 ತವಾ ಮೇಲೆ ಈ ನೀರು ದೋಸೆ ಹಾಕೋಬೇಕು ನೋಡ್ರಿ. ಒಂದ್ಸರ್ತಿ ಹಾಕೋತ್ನಾಗ ಕಲಸಿ ಹಾಕೋಬೇಕ್ರಿ ಇದನ್ನ. ನೋಡ್ರಿ, ಈ ಥರ ಅಲ್ಲೆಲ್ಲಿ ಗ್ಯಾಪ್ ಇತ್ತಲ್ರಿ, ನೀವು ಸ್ವಲ್ಪ ಸ್ವಲ್ಪ ಹಾಕೋಬೋದು ನೋಡ್ರಿ. ಒಂದೇ ಸರ್ತಿ ಏನು ಹಾಕೋದೇನಿಲ್ರಿ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಇದ್ದಲ್ಲಿ ಈ ಥರ ಹಾಕೋಬೋದು ನೋಡ್ರಿ ನಾವು ಹಿಟ್ಟು.
ಒಂದೆರಡು ನಿಮಿಷ ಆಗನ ಸೈಡಿಗೆಲ್ಲ ಎಣ್ಣೆ ಹಾಕೋಬೇಕ್ರಿ. ಅದಾಗೆ ಹಂಚಿ ಬಿಟ್ಕೋತೈತಿ ನೋಡ್ರಿ ನೀರು ದೋಸೆ. ನೋಡ್ರಿ ಎಷ್ಟು ಸೂಪರಾಗಿ ನೀರು ದೋಸೆ ರೆಡಿ ಐತ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಅದೇ ರೀತಿ ಇನ್ನೊಂದು ಕೂಡ ದೋಸೆ ಹಾಕಿ ತೋರ್ಸಾತೀನಿ ನೋಡ್ರಿ. ಈ ರೆಸಿಪಿ ಕೂಡ ಈ ರೀತಿಯಲ್ಲಿ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬರ್ತೈತೆ ಅಂತೇಳಿ ಕಮೆಂಟ್ ಕೂಡ ಮಾಡಿರಿ. ನನ್ನ ರೆಸಿಪಿ ಎಲ್ಲ ಇಷ್ಟ ಆಯ್ತಂದ್ರೆ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ. ನೋಡ್ರಿ ಎಷ್ಟು ಮಸ್ತಾಗಿ ತೆಳುವಾಗಿ ಬೆಳ್ಳಗೆ ಬಂದವ್ರಿ.